ನಮಸ್ಕಾರ ಫ್ರೆಂಡ್ಸ್,
ಕನ್ನಡಿಗ, ಕನ್ನಡದ ಕಾವಲಿಗ.
ನಾನು ಹೇಮಂತ್. ನನ್ನ ಯೂಟ್ಯೂಬ್ ಚಾನಲ್ Hemanth Clicksಗೆ ಸ್ವಾಗತ. ನನಗೆ ಒಂದೊಂದ್ಸಲ ಅನ್ಸ್ಬಿಡುತ್ತೆ, ಬಹಳ ಬೇಜಾರಾಗ್ಬಿಡ್ತೀನಿ ನಾನು. ಏನಕ್ಕಂದ್ರೆ ಇವೆಲ್ಲ ಬೇಕಾ, ಇಷ್ಟೆಲ್ಲ ರಿಸ್ಕ್ ತಗೊಂಡು ಬ್ಯುಸಿ ಟೈಮ್ ತಗೊಂಡು ವಿಡಿಯೋಸು ಕ್ಲಿಕ್ ಆಗಲ್ಲ, ಏನಿಲ್ಲ, ಎಷ್ಟೊಂದ್ ಜನ ಕಾಂಪಿಟೇಟರ್ಸ್ ಇದಾರೆ, ಯಾಕೆ ಇವೆಲ್ಲ ಅಂತ, ಜಿಮ್ಮು ಅದೆಲ್ಲ ಯಾಕೆ, ನನಗೆ ಆರಾಮಾಗಿ ಇದ್ಬಿಡೋಣ, ಬೇರೆ ತರ ಲೈಫು, ಎಣ್ಣೆ ಹೊಡ್ಕೊಂಡು ಸಿಗರೇಟ್ ಹೊಡ್ಕೊಂಡು ಇದ್ಬಿಡೋಣ ಅಂತ ಅನ್ಸುತ್ತೆ. ಬಟ್ ಒಂದೊಂದ್ಸಲ ಅದು ಬೇರೆ, ನನಗೆ ಬೇರೆನೇ ಇದೆ ಡ್ರೀಮು, ಅದೆಲ್ಲ ಲೈಫು, ಅದೇನು ಎಲ್ಲರೂ ಲೀಡ್ ಮಾಡ್ತಾರೆ ಇವಾಗ ಲೈಫ್ ಇದು. ನೀನು ಯಾವಾಗ ಬ್ಯುಸಿ ಇರ್ತೀಯ ನೋಡು, ಅವಾಗ ಲೈಫ್ ನಿನ್ ನಿಜವಾದ ಲೈಫ್ ಗೊತ್ತಾಗುತ್ತೆ ಅನ್ಸುತ್ತೆ. ನಾನು ಬೇಜಾರಾದಾಗ ಒಂದು ಮೂರು ಜನ ನನಗೆ ಮರೆಯಲಾಗದ ವ್ಯಕ್ತಿಗಳಿದ್ದಾರೆ. ಮೂರು ಜನ ಅವ್ರ ಹತ್ರ ಹೋದ್ರೆ ಅವ್ರು ಹೇಳೋ ಮೋಟಿವೇಶನ್ಗೆ ನನಗೆ ಏನಾದ್ರೂ ನಾನು ಮಾಡ್ಬೇಕು. ಅವ್ರು ಅಂತಾರೆ, ನೀನ್ ಬೇಕಾದ್ ಮಾಡ್ ಮಗ, ನಾನು ಇರ್ತೀನಿ. ಇದಾರೆ, ನಾನು ಸುಳ್ಳು ಹೇಳಲ್ಲ, ಬಹಳಷ್ಟು ಜನ ಹೇಳ್ತಾರೆ ಮಗ ಮಾಡು, ನಿನ್ ಜೊತೆ ಇರ್ತೀನಿ ನಾನು, ಹಂಗೆ ಹಿಂಗಂತ. ಅವ್ರು ಯಾರು ಇದುವರೆಗಿಲ್ಲ. ನಾನು ಏನ್ ಮೂರು ವ್ಯಕ್ತಿಗಳು ಹೇಳ್ತಲ್ಲ, ಅವ್ರನ್ನ ನೆಕ್ಸ್ಟ್ ನಾನು ಪರಿಚಯ ಮಾಡಿಸ್ತೀನಿ ಯಾರಂತ. ಅವರು ನಿಜ ನನಗೆ ಎಲ್ಲೋ ಇದ್ದ, ನಾನು ಎಲ್ಲೋ ಅಂದ್ರೆ ಒಂದು ರೀಲ್ಸ್ ಮಾಡ್ತಿದ್ದ, ಏನೋ ಮಾಡ್ತಿದ್ದೆ, ಏನೋ ನನಗೆ ಸುಮ್ನೆ ಏನೋ ಕಾಮಿಡಿ, ನನ್ ಖುಷಿಗೆ ನಾನು ಎಂಟರ್ಟೈನ್ಮೆಂಟ್ ಮಾಡ್ತಿದ್ದೆ. ಅವ್ರು ಬಂದು ನನ್ನ ಹತ್ರ ಹಿಂಗ್ ಹಿಂಗ್ ಹೇಳ್ದಾಗ ಸ್ಟಾರ್ಟ್ ಮಾಡಿದೆ ನಾನು ಅವಾಗ. ಅವ್ರು ಇದು ಇವಾಗೂ ನನ್ನ ಜೊತೆಗಿದ್ದಾರೆ. ಏನಾದ್ರು ಕೇಳಿದ್ರೆ ತಪ್ಪಾದ್ರೆ ಹಂಗಲ್ಲ ಹಿಂಗ್ ಮಾಡು, ಆ ತರ ಕೊಡು, ಈ ತರ ಹುಡುಕು, ಈ ತರ ಸರ್ಚ್ ಮಾಡಿ ಹೇಳು ಜನರಿಗೆ, ಈ ತರ ಹೇಳು ಅಂತ ಹೇಳ್ತಾರೆ. ಇನ್ನೊಬ್ರು ಇದಾರೆ ಫುಲ್ ಸಪೋರ್ಟಿವ್. ನಾನೇನಾದ್ರೂ ಹಿಂಗ ಆಗಿದೆ ಹಂಗಾಗಿದೆ ಅಂತ ಹೇಳಿದಾಗ, ಹಂಗಲ್ಲ ಮಗ ಹಿಂಗ್ ಮಾಡು, ಹಿಂಗ್ ಕ್ಲಿಕ್ ಆಗುತ್ತೆ, ಆ ತರ ಮಾಡು, ಈ ತರ ಮಾಡು ಅಂತ. ಇನ್ನೊಬ್ರು ಇದ್ದಾರೆ, ಅವರು ತುಂಬಾ ನನಗೆ ತುಂಬಾ ಬಹಳ ಇಂಪಾರ್ಟೆಂಟ್. ಅವ್ರು ಇವಾಗ ಯಾವಾಗ ಫೋನ್ ಮಾಡಿದ್ರು ಒಂದೇ ರೆಸ್ಪಾನ್ಸ್ ಮಾಡೋದು, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ನನಗೆ. ನಾನು ಯಾವಾಗಾದ್ರೂ ಬೇಜಾರಾದಾಗ ಏನಾದ್ರೂ ಆದಾಗ ಅವ್ರಿಗೆ ಫೋನ್ ಮಾಡಿದ್ರೆ ಸಾಕು, ಫುಲ್ಲು ಖುಷಿ ಆಗ್ಬಿಡುತ್ತೆ. ಹಂಗೆ ಎಲ್ರ ಲೈಫಲ್ಲೂ ಇರ್ತಾರೆ, ಅಂಥವ್ರು ಮಾತ್ರ ಯಾವತ್ತೂ ಕಳ್ಕೊಬೇಡಿ, ಓಕೆನಾ? ನಾನು ಹುಡುಗಿ ಲವರ್ ಬಗ್ಗೆ ಹೇಳ್ತಿಲ್ಲ, ನಿಮ್ಗೆ ಸಪೋರ್ಟ್ ಮಾಡೋದ್ರ ಬಗ್ಗೆ ಹೇಳ್ತೀನಿ, ಓಕೆನಾ? ಅನ್ಕೋಬೋದು ಬಹಳ ಜನ ಹುಡುಗಿನೇ ಹೇಳ್ತೀರ, ನಾನು ಹುಡುಗಿ ಅಲ್ಲ, ಮೂರು ವ್ಯಕ್ತಿ ಇದ್ದಾರೆ ನಮ್ಮ ಲೈಫಲ್ಲಿ. ಅವರು ಜಾಬ್ ಮಾಡ್ತಾ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಎಲ್ಲ ಮಾಡ್ತಾ ಆದ್ರೂ ವಿಡಿಯೋಸ್ ಮಾಡ್ತಿದ್ದಾರೆ. ತುಂಬಾ ಪ್ರೌಡ್, ನನಗೆ ಒಂಥರ ಪ್ರೌಡ್ ಆಯ್ತು ಅವ್ರು ನೋಡಿ. ಅವರೇ ಮಾಡ್ತಾರ ಅಂದ್ಮೇಲೆ ನಾನೇನಕ್ಕೆ ಮಾಡ್ಬಾರ್ದು ಅಂತ, ಅಷ್ಟೇ ಎಲ್ಲ ಕಷ್ಟಗಳಿದಾರೆ ಮಾಡ್ತಿದಾರೆ ಅಂದ್ರೆ ನಾನೇನಕ್ಕೆ ಸ್ಟಾರ್ಟ್ ಮಾಡ್ಬಾರ್ದು ಅಂತ ಸ್ಟಾರ್ಟ್ ಮಾಡಿದೀನಿ. ಇವಾಗ ಚೆನ್ನಾಗೇ ನಡೀತಿದೆ.
ನಿಮ್ ಸಪೋರ್ಟ್ ಬೇಕಷ್ಟೇ, ಓಕೆನಾ? ಅದಕ್ಕೆ ಹೇಳೋದು, ನಿಮ್ ಲೈಫಲ್ಲೂ ಯಾರಾದ್ರೂ ವ್ಯಕ್ತಿಗಳು ಇದ್ದೇ ಇರ್ತಾರೆ, ಒಬ್ರು ಅಥವಾ ಇಬ್ರು. ಅಂತವ್ರನ್ನ ಯಾವತ್ತೂ ಕಳ್ಕೊಬೇಡಿ. ಅವ್ರು ಹೇಳೋದೆಲ್ಲ ನಮ್ಮ ಒಳ್ಳೇದಕ್ಕೆ. ಬೈದ್ರು ಬೈಸ್ಕೊಳ್ಳಿ, ಹೊಡೆದ್ರೆ ಹೊಡ್ಸ್ಕೊಳ್ಳಿ, ಅದಕ್ಕಿನ್ನ ಇದಿಲ್ಲ, ಹೊಡೆದ್ರೆ ಹೊಡ್ಸ್ಕೊಳ್ಳಿ. ಬುದ್ಧಿ ಪಾಠ ಕಲಿತೀವಿ. ಯಾಕಂದ್ರೆ ಅನುಭವ, ಯಾವತ್ತು ಅನುಭವ ಆಗಿರೋ ಮಾತು ಕೇಳ್ಬೇಕಂತೆ. ಓಕೆನಾ?